ಅದೆಲ್ಲ ನನ್ನ ವಿರುದ್ಧ ಅಷ್ಟೊಂದೆಲ್ಲ ಮಾತಾಡ್ತಿದ್ರು. ನಾನು ಒಂದು ಒಬ್ಬನೇ ಕೂತಿದ್ದೆ ನಾನು, ಅವ್ರು ಫುಲ್ ಗ್ಯಾಂಗ್ ಇಟ್ಕೊಂಡೇ ಕೂತಿದ್ರು ಅವರು.
ಹ್ಮ್.
ಅವ್ರು ನನಗೆ ತುಂಬಾ ಸತಿ ಹೇಳೋರು, ನೀವು ಯಾರ ಜೊತೆಯಲ್ಲೂ ಇರಬೇಡಿ, ಎಲ್ಲರ ಜೊತೆಯಲ್ಲೂ ಇರಿ ಅಂತ.
ಏನ್ ಸರ್ ಹಂಗಂದ್ರೆ?
ನೀವು ಯೋಚನೆ ಮಾಡಿ, ಅವ್ರು ಇಪ್ಪತ್ತ್ಮೂರು ವರ್ಷ ಅವ್ರ ಮೇಲೆ ಆಪಾದನೆ ಬಂದಾಗ ಅದು ಎಂಥ ಆಪಾದನೆ ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್.
ನಂದೇನೂ ಇಲ್ಲ ರೀ ಅವ್ರ ಮುಂದೆ. ಅದು ಅವ್ರು ಅವ್ರ ಆಪಾದನೆ ಭಯಾನಕವಾದಂಥ ಆಪಾದನೆ.
Correct correct.
ನಿಂತ್ಕೊಂಡ್ರಲ್ಲ ಅವರು. ಕೋರ್ಟ್ ಕೇಸ್ ಯಾಕೆ ಹಾಕ್ಲಿಲ್ಲ ಅಂತಂದ್ರೆ, ನನಗೆ ಫಸ್ಟ್ ಬಂದಿದ್ದು ಅವ್ರು ನಮ್ಮ ಡೈರೆಕ್ಟ್ರು ಕಮ್ ಪ್ರೊಡ್ಯೂಸರ್ ಯಾರಿದ್ದಾರೆ ಯಾರಿದ್ರು ಅವ್ರ ಚಿಕ್ಕ ಮಕ್ಕಳು ನನ್ನ ತಲೆಗೆ ನನ್ನ ಕಣ್ಣು ಮುಂದೆ ಬಂದರು.
ಹ್ಮ್ ಹ್ಮ್.
ನಾನೇನಾದರೂ ಕೇಸ್ ಹಾಕಿದ್ರೆ ಕೋಟ್ಯಾಂತರ ರೂಪಾಯಿ ಅವ್ರು ಬಿಚ್ಚಬೇಕು ಅನ್ನೋದೇನಾದರೂ ಬಂತು ಅಂತಂದರೆ ಆ ಮಕ್ಕಳದ್ದೇನು ನಾಳೆ.
ಸೂಪರ್.
ನನಗೆ ಝೀನವರು ಕರ್ಸಿದ್ರು ನಾಳೆ. ನಾನು ಝೀನವ್ರ ಜೊತೆ ಇನ್ನೂ ಮಾತಾಡ್ತೀನಿ. ಎಷ್ಟೋ ಜನ ನನಗೆ ಫೋನ್ ಮಾಡ್ತಾರೆ, ನಮ್ಮ ಧಾರಾವಾಹಿನವರು ನನಗೆ ಫೋನ್ ಮಾಡ್ತಾರೆ, ವಾಹಿನಿನವರು ನನಗೆ ಫೋನ್ ಮಾಡ್ತಾರೆ.
ಓಕೆ.
ಅವ್ರಿಗೇನು ಬಹಿರಂಗವಾಗಿ ಮಾತಾಡೋಕ್ಕಾಗಲ್ಲ ಅಷ್ಟೆ.
ಅಷ್ಟೇ.
ಆಮೇಲೆ ಜಗತ್ತು ತುಂಬ ಚಿಕ್ಕದು, ಇವತ್ತಿಲ್ಲ ನಾಳೆ ನಾವು ಸುಮ್ಮನೆ ಕೂತ್ರು ಕೂಡ ಆ ಜನ ನಮ್ಮ ಮುಂದೆ ಬಂದೇ ಬರ್ತಾರೆ.
ಹ್ಮ್. ಸರ್, ಈ ಥರ ಎಲ್ಲ ಒಂದಷ್ಟು ಆದಾಗ ಅಪ್ಪಾಜಿ ಅವರು ಈ ಒಂದು ಮಾತು ಹೇಳಿದ್ರು, ಅದು ನೆನೆಸ್ಕೊಂಡಾಗ ನಾನು ಸ್ವಲ್ಪ ಮೋಟಿವೇಶನ್ ಬರುತ್ತೆ ನಂಗೆ ಅಂತ.
ಅಪ್ಪವರು ನನಗೆ ತುಂಬ ಮೋಟಿವೇಶನ್ ಈ ಟೈಮಲ್ಲಿ. ನಮ್ಮ ಕೀರ್ತಿಯವರು, ನಮ್ಮ ಅಮ್ಮ ಯಾವಾಗಲೂ ನಮ್ಮ ಇದನ್ನೆಲ್ಲ ಆಗ್ತಿರ್ಬೇಕಾದ್ರೆ, ಸಾರಿ ನಿಮ್ಮನ್ನು ಕಟ್ ಮಾಡಿದ್ದೀನಿ, ಆಮೇಲೆ ಹೇಳಿ ಅದನ್ನು.
ಹ್ಮ್. ಇಲ್ಲ ಇಲ್ಲ, ಎಸ್ ಎಸ್.
ಅವ್ರು ಇಪ್ಪತ್ತ್ಮೂರು ವರ್ಷ ಅವ್ರ ಮೇಲೆ ಆಪಾದನೆ ಬಂದಾಗ ಅದು ಎಂಥ ಆಪಾದನೆ ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ನಂದೇನೂ ಇಲ್ಲ ರೀ ಅವ್ರ ಮುಂದೆ.
ಹ್ಮ್
ಅವ್ರ ಬ್ಯಾನು ಅದು ಇದು ಓಕೆ ಅದು, ಬಟ್ ಅವ್ರಿಗಾಗಿದ್ದು ಅವ್ರು ಇಪ್ಪತ್ತ್ಮೂರು ವರ್ಷ, ನನಗಾದರೂ ಅಪ್ಪವ್ರ ಹೆಸರು ಹಿಂದೆ ಇದೆ.
ಹ್ಮ್ ಹ್ಮ್.
ಅವ್ರಿಗೆ ಯಾರಿದ್ರು? ಯಾರೂ ಇಲ್ಲ ಅವ್ರಿಗೆ.
ಕರೆಕ್ಟ್.
ನನಗಾದರೂ ಜೊತೆ ಜೊತೆಲಿ ಆದ್ಮೇಲೆ ಒಂದು ಒಂದು ಅಭಿಮಾನಿಗಳ ವರ್ಗನೇ ಇದೆ ನನಗೆ.
ಹ್ಮ್
ಅಭಿಮಾನಿಗಳು ನಿಂತ್ಕೊಂಡು ನನ್ನ ಜೊತೆಲಿ ಹೋರಾಟನೂ ಮಾಡಿದ್ದಾರೆ.
ಹ್ಮ್
ಅವ್ರಿಗೆ ಯಾರಿದ್ರು ಆ ಟೈಮಲ್ಲಿ? ಅವ್ರು ಈಗ ಜಸ್ಟ್ ಉದಯೋನ್ಮುಖ ನಟ.
ಹ್ಮ್.
ಅವ್ರು ಅದನ್ನ ಸಹಿಸ್ಕೊಂಡು ಎದುರಿಸ್ಕೊಂಡು ಬರ್ತಾ ಬರ್ತಾ ಅಭಿಮಾನಿಗಳು ಸಂಪಾದನೆ ಮಾಡಿಕೊಂಡು ನಿಂತ್ಕೊಂಡ್ರಲ್ಲ, ಅದಕ್ಕಿಂತ ನಮಗೆ ಸ್ಫೂರ್ತಿ ಇನ್ನೇನಿದೆ? ಅದು ಅವ್ರು ಅವ್ರ ಆಪಾದನೆ ಭಯಾನಕವಾದಂಥ ಆಪಾದನೆ.
Correct correct.
ನಿಂತ್ಕೊಂಡ್ರಲ್ಲ ಅವರು. ಶ್ರದ್ಧೆ, ಕೆಲ್ಸದ ಮೇಲೆ ಶ್ರದ್ಧೆ, ಭಗವಂತನ ಮೇಲೆ ನಂಬಿಕೆ.
ನಾವು ಕರೆಕ್ಟಾಗಿ ಮಾಡಿದ್ರೆ ಕಾಯ್ತಾರೆ ದೇವರು.
ಖಂಡಿತ ಖಂಡಿತ ಕೆಲಸ ಮಾಡ್ತಾ ಇರ್ಬೇಕು ನಾವು.
ಎಸ್ ಎಸ್ ಎಸ್. ನಾನೇನು ಕೇಳಕ್ ಬಂದೆ ಅಂತಂದ್ರೆ, ಈ ಥರ ಎಲ್ಲ ಒಂದಷ್ಟು ಆದಾಗ ಎಲ್ಲೋ ಒಂಚೂರು ಕುಗ್ತಾ ಇದ್ದೀನಿ ಅಂತ ಅಂದಾಗ ಅಪ್ಪಾಜಿ ಅವ್ರು ಹೇಳಿದ ಮಾತು ಇವಾಗ ನಾನು ನೆನೆಸ್ಕೋತೀರಿ, ಅದು ನನಗೆ ಮೋಟಿವ್ ಆಗುತ್ತೆ ಅಂತ ಅಂದ್ರೆ ಸರ್.
ಅವ್ರು ನನಗೆ ತುಂಬಾ ಸತಿ ಹೇಳೋರು, ನೀವು ಯಾರ ಜೊತೆಯಲ್ಲೂ ಇರಬೇಡಿ, ಎಲ್ರ ಜೊತೆಯಲ್ಲೂ ಇರಿ ಅಂತ.
ಏನ್ ಸರ್ ಹಂಗಂದ್ರೆ?
ನೀವು ಯೋಚನೆ ಮಾಡಿ, ಎಲ್ಲರ ಜೊತೆಯಲ್ಲೂ ಇರಿ, ಯಾರ ಜೊತೆಯಲ್ಲೂ ಇರಬೇಡಿ.
ಯಾರ ಜೊತೆಲಿ ಇರ್ಬೇಡಿ. ಹ್ಮ್ ಹ್ಮ್ ಹ್ಮ್.
ಬಿಕೋ ಯಾಕಂತಂದ್ರೆ ಅವ್ರಿಗೂ ತುಂಬಾ ಜನ ಬೆನ್ನಲ್ಲಿ ಚೂರಿ ಹಾಕಿದ್ರು ಅವ್ರಿಗೆ.
ಹಾ. ಹ್ಮ್ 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 ಹ್ಮ್
ಅದಕ್ಕೇನೆ ನಾವು ತುಂಬಾ ಇನ್ವಾಲ್ವ್ ಆಗ್ಬಿಟ್ರೆ ನಮ್ಗೆ ಕಷ್ಟ ಆಗ್ಬಿಡುತ್ತೆ.
ಹ್ಮ್
ನಾಳೆ ಏನಾದರೂ ಮನಸ್ತಾಪ ಬಂದ್ಬಿಟ್ರೆ ಕಷ್ಟ ಬಂದ್ಬಿಡುತ್ತೆ.
ಹ್ಮ್ ಹ್ಮ್.
ಅದಕ್ಕೆ ಜನಗಳ ಜೊತೆಯಲ್ಲಿ ನನಗೆ ಅವರು ಒಂದು ಧಾರಾವಾಹಿ, ಆಮೇಲೆ ಇವ್ರು ನನ್ನವರೇ ಆಗಿದ್ರು. ಹದಿನೈದು ದಿವಸದ ಹಿಂದೆ ಅಥವಾ ಒಂದು ತಿಂಗಳ ಹಿಂದೆ ನನ್ನ ಜೊತೆಲಿ ಪಾರ್ಟಿ ಕೂಡ ಮಾಡಿದ್ದಾರೆ. ನಾನು ಕರೆಸಿದ್ದೀನಿ ಅವ್ರನ್ನ, ಪಾರ್ಟಿ ಮಾಡಿದ್ದಾರೆ. ನನ್ನ ಬರ್ಡೇಗೆಲ್ಲ ಪಾರ್ಟಿ ಮಾಡಿದ್ದೀವಿ, ಎಲ್ಲರೂ ಬಂದಿದ್ದಾರೆ. ಅವ್ರ ಪಾರ್ಟಿಗೆ ನಾನು ಹೋಗಿದ್ದೀನಿ, ಅವ್ರ ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡ್ಕೊಂಡು ಖುಷಿ ಪಟ್ಟಿದ್ದೀನಿ. ನಾನು ಕೋರ್ಟ್ ಕೇಸ್ ಯಾಕೆ ಹಾಕ್ಲಿಲ್ಲ ಅಂತಂದ್ರೆ, ನನಗೆ ಫಸ್ಟು ಬಂದಿದ್ದು ಅವ್ರು ನಮ್ಮ ಡೈರೆಕ್ಟ್ರು ಕಮ್ ಪ್ರೊಡ್ಯೂಸರ್ ಯಾರಿದ್ದಾರೆ ಯಾರಿದ್ರು ಅವ್ರ ಚಿಕ್ಕ ಮಕ್ಕಳು ನನ್ನ ತಲೆಗೆ ನನ್ನ ಕಣ್ಣು ಮುಂದೆ ಬಂದರು.
ಹ್ಮ್ ಹ್ಮ್
ನಾನೇನಾದರೂ ಕೇಸ್ ಹಾಕಿದ್ರೆ ಕೋಟ್ಯಾಂತರ ರೂಪಾಯಿ ಅವ್ರು ಬಿಚ್ಚಬೇಕು ಅನ್ನೋದೇನಾದರೂ ಬಂತು ಅಂತಂದರೆ ಆ ಮಕ್ಕಳದ್ದೇನು ನಾಳೆ ಅವ್ರಿಗೆ ಗೊತ್ತಾಗ್ತಿಲ್ಲ, ಅವ್ರು ನನ್ನ ಬಗ್ಗೆ ಏನೇನೆಲ್ಲ ಮಾತಾಡ್ಬಿಟ್ಟಿದ್ದಾರೆ ಮಾಧ್ಯಮದಲ್ಲಿ.
ಕರೆಕ್ಟ್.
ಆದರೆ ನಾನು ಅದೇ ಮಟ್ಟಕ್ಕೆ ಇಳಿದು ನಾನು ಅದನ್ನೇ ಛಲ ನಾನು ನಾನು ಮಾಡೇ ಮಾಡ್ತೀನಿ ಅಂತ ಹಠ ಸಾಧಿಸೋಕೆ ಹೋದರೆ ಆ ಮಕ್ಕಳದ್ದೇನಾಗ್ಬೋದು ನಾಳೆ.
ಹ್ಮ್
ಒಂದಿಷ್ಟು ಹದಿನೈದು ದಿವಸದ ಹಿಂದೆ ಹೋಗಿ ನಾನು ಅವ್ರನ್ನ ಖುಷಿ ಪಟ್ಟಿದ್ದೀನಿ ಅವ್ರನ್ನ ನೋಡಿ.
ಹ್ಮ್
ಈಗ ನನಗೆ ಅದಕ್ಕೆ ನಾವೇನಾಗತ್ತೆ, ಅದಕ್ಕೆ ಅಪ್ಪವ್ರು ಹೇಳೋದ್ರಲ್ಲ, ಎಲ್ಲರ ಜೊತೆಲಿ ಇರಿ, ಯಾರ ಜೊತೆಲೂ ಇರಬೇಡಿ.
ಯಾರ ಜೊತೆನೂ ಇರಬೇಡಿ. <laughs>
ಅಂದರೆ ಒಂದು ಈಗ ಸಚಿನ್ ತೆಂಡೂಲ್ಕರ್ ಇರ್ತಾರಲ್ಲ, ಅವ್ರು ಜೀರೋ ಔಟ್ ಹೋದ್ರು ಒಂದೇ ಎಕ್ಸ್ಪ್ರೆಷನ್ ಇರುತ್ತೆ, ಸೆಂಚುರಿ ಹೊಡೆದ್ರು ಒಂದೇ ಎಕ್ಸ್ಪ್ರೆಷನ್ ಇರುತ್ತೆ. ಆ ಥರ ಇರ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ನಮಗೆ ತುಂಬ ಕಷ್ಟನೂ ಆಗಬಾರ್ದು, ತುಂಬ ನಾವು ಅಂದರೆ ಕಷ್ಟನೂ ಆಗಬಾರ್ದು, ಅಥವಾ ತುಂಬ ಖುಷಿ ಪಟ್ಟಾಗಲೂ ನಾವು ಅದೇ ಅತಿ ಖುಷಿನೂ ಪಡಬಾರ್ದು.
ಹ್ಮ್ ಕಾಮನ್ ಕೂಲ್ ಆಗಿರ್ಬೇಕು. ಸೂಪರ್.
ನನಗೆ ಝೀನವರು ಕರ್ಸಿದ್ರು ನಾಳೆ, ನಾನು ಝೀನವ್ರ ಜೊತೆ ಇನ್ನೂ ಮಾತಾಡ್ತೀನಿ. ಎಷ್ಟೋ ಜನ ನನಗೆ ಫೋನ್ ಮಾಡ್ತಾರೆ, ನಮ್ಮ ಧಾರಾವಾಹಿನವರು ನನಗೆ ಫೋನ್ ಮಾಡ್ತಾರೆ, ವಾಹಿನಿನವರು ನನಗೆ ಫೋನ್ ಮಾಡ್ತಾರೆ.
ಓಕೆ,
ಅವ್ರಿಗೇನು ಬಹಿರಂಗವಾಗಿ ಮಾತಾಡೋಕ್ಕಾಗಲ್ಲ ಅಷ್ಟೇ. ಬಟ್ ಮಿಕ್ಕಿದ ಟೈಮಲ್ಲಿ ನನಗೆ ಫೋನ್ ಮಾಡ್ತಾರೆ, ಮಾತಾಡ್ತೀನಿ ಅವ್ರ ಜೊತೆ.
ಅಷ್ಟೇ ಅಷ್ಟೇ. ಚೆನ್ನಾಗಿದ್ದೀರಾ ಎಲ್ಲರ ಜೊತೆನೂ, ಅವರು ಚೆನ್ನಾಗಿದ್ದಾರೆ, ನೀವು ಚೆನ್ನಾಗಿದ್ದೀರಾ,
ಅವರೆಲ್ಲರೂ ಯಾರು ಕೂತ್ಕೊಂಡು ಮಾತಾಡಿದ್ರೋ ಅವರಿಲ್ಲ, ಅವ್ರು ಬಿಟ್ಟು ಅವ್ರು ಮಾತಾಡ್ಸೋಕ್ಕಾಗಲ್ಲ ಅವ್ರಿಗೆ.
ಅವ್ರು ಬಿಟ್ಟು.
ಅವ್ರಿಗೆ ಅವ್ರಿಗೊಂದು ಗಿಲ್ಟ್ ಫೀಲಿಂಗ್ ಇದ್ದೇ ಇರುತ್ತೆ, ಅವ್ರಿಗೆ ಮಾತಾಡ್ಸೋಕ್ಕಾಗಲ್ಲ.
ಹ್ಮ್ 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 ಸರ್, ಅಕಸ್ಮಾತ್ ಇದೇ ಇದೇ ಪಾಯಿಂಟಿಗೆ ಬರ್ತೇನೆ.
ಬಟ್
ಅಕಸ್ಮಾತ್ ಅವ್ರಿಗೆ ಓಕೆ ಅಂತ ಅನ್ಸಿ ಅದೆಲ್ಲ ನಾನೇ ಏನೋ ಹಂಗೆ ಮಾಡಿದೆ ಅಂತ ಹೇಳಿ ಒಂದಷ್ಟು ದಿನಗಳಾದ್ಮೇಲೆ, ಕೆಲವೊಂದಷ್ಟು ವರ್ಷಗಳಾದ್ಮೇಲೆ ಮತ್ತೆ ಅದೇ ತಂಡ ಬಂದು ನಿಮಗೊಂದು ಅಪ್ರೋಚ್ ಮಾಡಿದ್ರೆ, ಇನ್ನೊಂದೇನೋ ಒಂದು ಪ್ರಾಜೆಕ್ಟ್ ಮಾಡೋಣ ಅಂತ ಅಂದಾಗ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ?
ನಾನು ಆಗಲೇ ಹೇಳಿದ್ನಲ್ಲ ನಿಮ್ಗೆ, ಆವಾಗಲೇ ನಾನು ತಯಾರಿದ್ದೆ ನಾನು ಮಾಡೋದಕ್ಕೆ.
ಹ್ಮ್ ತಯಾರಿರ್ತೀರಿ.
ನಾನು ಮುಂದೆ ಕೂಡ ತಯಾರಾಗ್ತೀನಿ, ತಯಾರಿರ್ತೀನಿ ನನಗೆ.
ಹ್ಮ್
ಕೆಲವು ಕಥೆಗಳು ಜ್ಞಾಪಕಕ್ಕೆ ಬರ್ತವೆ.
ಬಟ್ ಅದೇ ನೀವು ಹೇಳ್ದಂಗೆ ಅಗ್ರಿಮೆಂಟ್ ಸೈನ್.
ಅಗ್ರಿಮೆಂಟ್ ಅಗ್ರಿಮೆಂಟ್ ಅದನ್ನು ಮಾತ್ರ ನಾನು ಖಂಡಿತವಾಗ್ಲೂ ಮಾಡಿಸ್ಕೊತೀನಿ. ಎರಡನೇದಾಗಿ ಆ ನಂಬಿಕೆ ಏನು ಇತ್ತು ಮೊದಲು, ಆ ನಂಬಿಕೆ ಈಗಿರಲ್ಲ.
ಹ್ಮ್ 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 ಪ್ಯಾಚ್ ಆಗಲ್ಲ.
ಅದೇನೇ ಇದ್ರೂ ಒಂದು ಬಿರುಕು ಬಿದ್ದಿದೆ ಅಲ್ಲಿ. ಆ ನಂಬಿಕೆ ಮಾತ್ರ ಇರಲ್ಲ.
ಹ್ಮ್ ಹ್ಮ್
ಅಥವಾ ಈಗ ಮಜ್ಜಿಗೆ ಕೊಟ್ಟರು ಅವ್ರಿಗೆ ನಾವು ಉಫ್ ಮಾಡಿ ಕುಡಿಬೇಕು ಬೇಕಾದ ಪರಿಸ್ಥಿತಿ ಈಗ ಅಲ್ವಾ? ಆ ಥರದ್ದು ಅದು ಇದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಎಸ್ ಎಸ್
ಆದರೆ ನಾನು ಮಜ್ಜಿಗೆ ನೀವು ನೀವು ಕೊಟ್ಟಿದ್ದ ಮಜ್ಜಿಗೆ ನಾನು ಕುಡಿಯೋದೇ ಇಲ್ಲ ಅಂತಿಲ್ಲ, ಕುಡಿತೀನಿ ನಾನು.
ಗುಡ್.
ಆಮೇಲೆ ಜಗತ್ತು ತುಂಬಾ ಚಿಕ್ಕದು.
ಹ್ಮ್
ಇವತ್ತಿಲ್ಲ ನಾಳೆ ನಾವು ಸುಮ್ಮನೆ ಕೂತ್ರು ಕೂಡ ಆ ಜನ ನಮ್ಮ ಮುಂದೆ ಬಂದೇ ಬರ್ತಾರೆ.
ಕರೆಕ್ಟ್.
ಅದು ತಿರುಗ್ತಾ ಇರುತ್ತೆ. ಆಮೇಲೆ ಇದು ವಿಶ್ವ ಎಷ್ಟು, ಸಿನಿಮಾ ಸಿನಿಮಾ ಎಷ್ಟು ಇಷ್ಟಿದೆ ಸಿನಿಮಾ, ಇದು ಸೀರಿಯಲ್ ಇಷ್ಟಿದೆ.
ಹಾ
ನಾವು ಜನ ಇವತ್ತಿಲ್ಲ ನಾಳೆ ಯಾವುದೋ ಒಂದು ಅಕೇಶನಲ್ಲಿ, ಯಾವುದೋ ಒಂದು ಸಮಾರಂಭದಲ್ಲಿ ಸಿಕ್ಕೇ ಸಿಗ್ತಾರೆ, ಕಾಣಿಸೇ ಕಾಣಿಸ್ತಾರೆ. ಅವ್ರಿಗೆ ನಾಳೆ ನಾನು ನಾನು ಬೇಕೇ ಬೇಕು ಅಂತಂದ್ರೆ ನನ್ನ ಹತ್ರ ಬಂದೇ ಬರ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಅದೆಲ್ಲ ನನಗೆ ಗೊತ್ತಿಲ್ಲ, ಅದು ಭಗವಂತನ ಸ್ಕ್ರಿಪ್ಟ್ ಅದು.
ಹ್ಮ್ ಹ್ಮ್ ಹ್ಮ್
ನಾವು ಸುಮ್ಮನೆ ಇದ್ದು ನಿಂದೇನು ಸ್ಕ್ರಿಪ್ಟ್ ನೋಡೋಣಪ್ಪ ಅಂತಂದ್ಬಿಟ್ಟು ನಾನು ನಾವು ಕಾಯ್ತಾ ಇರ್ಬೇಕಷ್ಟೆ.
ಎಸ್, ಆ ಸ್ಕ್ರಿಪ್ಟ್ ಬಂದಾಗ ಆಕ್ಟಿಂಗ್ ಸ್ಟಾರ್ಟ್ ಮಾಡೋದು.
ಆ ಬಟ್ ಇದರಲ್ಲಿ ಸಿ ನಾನು ದೊಡ್ಡವನು, ನನ್ನ ದೊಡ್ಡಸ್ತಿಕೆ ಅನ್ನೋದೇನಿಲ್ಲ ಇದರಲ್ಲಿ.
<laughs> ಹಾ ಹಾ ಕೆಲಸ ಒಂದೇ ಮುಖ್ಯ ಆಗುತ್ತೆ.
ಕೆಲಸ ಮುಖ್ಯ.
ಹ್ಮ್
ಆ ಭಗವಂತನ ಸ್ಕ್ರಿಪ್ಟ್ ಏನಿದೆಯೋ ಅದನ್ನ ಸ್ವೀಕರಿಸೋದು ನಾವು ಅಷ್ಟೇ.
ಎಸ್ ಎಸ್
ಅದು ಯಾಕೆ ಇದೆಲ್ಲ ಯಾಕಾಯ್ತು, ಏನಾಯ್ತು, ಇದನ್ನ ನಾವು ಅದನ್ನ ಬಟ್ ಏನೇ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಆಗಬಾರ್ದಾಗಿತ್ತು, ಏನೇ ಇದ್ರೂ ಕೂಡ ಇದು ಆಗಬಾರ್ದಾಗಿತ್ತು ಒಂದು ಕಡೆ ಅನ್ಸುತ್ತೆ. ಬಟ್ ಇದು ಆಗಿದ್ದಕ್ಕೆ ನನಗೆ ಅಭಿಮಾನಿಗಳ ಪ್ರೀತಿ ಏನು ಅನ್ನೋದು ಗೊತ್ತಾಯ್ತು.
ಹ್ಮ್
ಬಹುಶಃ ಇದು ಇತಿಹಾಸದಲ್ಲೇ ಜೊತೆ ಜೊತೆಯಲ್ಲಿ ಧಾರಾವಾಹಿ ಅದರ ಒಂದು ಬಿಗಿನಿಂಗ್ ಸ್ಟಾರ್ಟ್ ಏನು ಒಂದು ಇತಿಹಾಸ ಸೃಷ್ಟಿ ಮಾಡ್ತು, ಎಂಡ್ ಕೂಡ ಹಾಗೆ ಇತಿಹಾಸನೇ ಸೃಷ್ಟಿ ಮಾಡ್ತು.
ಹ್ಮ್ ಹ್ಮ್
ಅದು ಎಂಡು ಯಾವ ಧಾರಾವಾಹಿದು ಈ ಥರದ್ದು ಎಂಡ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್ <laughs> ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಅದು ಕೂಡ ಒಂದು
ಇತಿಹಾಸ ಅಂತಾನೆ ಹೇಳ್ತೀರಾ.
ಇತಿಹಾಸನೇ ಆಯ್ತು.
ಎಸ್,
ಯಾರಾದ್ರೂ ಹಿಂಗೆ ಜೊತೆ ಜೊತೆಲಿ ಅಂದ ತಕ್ಷಣ ನನಗೆ ಒಂಚೂರು ಅದೆಲ್ಲ ಈಚೆ ಬಂದ್ಬಿಡುತ್ತೆ.
ನೆನಪಾಗತ್ತೆ.
ಅಲ್ಲ, ಅದು ತುಂಬ ಬೇಸರ ಇದೆ ನನಗೆ, ಬಹಳ ಬಹಳ ಬೇಸರ ಇದೆ.
ಬೇಸರ ಇದೆ, ಬೇಸರ ಸರ್. ಈಗ ಓಕೆ, ಈಗ ನೀವೇ ಅದರಿಂದ ಆಚೆ ಬರಕ್ಕೆ ಇನ್ನೂ ಆಗ್ತಿಲ್ಲ ಅಂತ ಹೇಳ್ತೀರಾ. ಇದೇ ತರ ಬೇರೆ ಆರ್ಟಿಸ್ಟ್ಗಳಿಗೂ ಏನಾದ್ರು ಆಗಿದ್ರೆ ಅವರ ಕರಿಯರ್ಗೆ ಎಷ್ಟು ಪೆಟ್ಟಾಗ್ತಿತ್ತು ಸರ್?
ಒಂದು ಮಾತು ಹೇಳ್ತೀನಿ, ನಾನು ಅದೆಲ್ಲ ಮಾತಾಡ್ತಾ ಇರಬೇಕಾದ್ರೂ ಅವರು ಅದೆಲ್ಲ ನನ್ನ ವಿರುದ್ಧ ಅಷ್ಟೊಂದೆಲ್ಲ ಮಾತಾಡ್ತಿದ್ರು.
ಹ್ಮ್
ನಾನು ಒಂದು ಒಬ್ಬನೇ ಕೂತಿದ್ದೆ. ನಾನು ಅವ್ರು ಫುಲ್ ಗ್ಯಾಂಗ್ ಇಟ್ಕೊಂಡೇ ಕೂತಿದ್ರು ಅವರು, ನಾನು ಒಬ್ಬನೇ ಕೂತಿದ್ದೆ.
ಹ್ಮ್ ಹೌದು ಹೌದು.
ಯಾಕೆ ಗೊತ್ತಾ? ನಾನು ಒಂದು ಕರೆಕ್ಟಾಗಿದ್ದೆ, ಸರಿಯಾಗಿದ್ದೆ ಒಂದು. ಎರಡನೇದು, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನಾನು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀನಿ. ನನಗೆ ಆಮೇಲೆ ನಾವು ಕೆಲಸ ಕೊಟ್ವಿ, ನಾವು ಮಾಡೋದು ಅಂತ ಇರಲ್ಲ ಅದು.
ಹ್ಮ್ ಹ್ಮ್
ನಾವು ಎಲ್ಲರೂ ನಿಮಿತ್ತಗಳು ಇರ್ತೀವಿ ಅಷ್ಟೇ.
ಹ್ಮ್
ಕೆಲಸ ಕೊಡೋನು ಭಗವಂತ.
ಹ್ಮ್
ನಾನು ಕೆಲಸ ಕೊಡಿಸ್ದೆ ಅವನಿಗೆ, ನಾನು ಮಾಡಿಸ್ದೆ ಅವನಿಗೆ ಅಂತ ಇರೋದು ದುರಹಂಕಾರ.
ಹ್ಮ್
ಹಾಗಾಗಿ ನನಗೆ ಕೆಲಸ ದೇವರು ಕೊಟ್ಟೆ ಕೊಡ್ತಾನೆ ಅನ್ನೋ ನಂಬಿಕೆ ನಾನು ಅದರಲ್ಲಿ ಹೇಳಿಕೆನೂ ಕೊಟ್ಟಿದ್ದೀನಿ. ನಾನು ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ, ನಾನು ಪ್ರೆಸ್ ಮುಂದೆ ಹೇಳಿದ್ದೀನಿ, ನನಗೆ ಕೆಲಸ ಸಿಕ್ಕೇ ಸಿಗುತ್ತೆ, ನನಗೆ ಗೊತ್ತು ಅಂತ.
ಹ್ಮ್ ಎಸ್
ನನಗೆ ಗೊತ್ತು.
ಹ್ಮ್
ಈ ಈ ಸಮಯದಲ್ಲಿ ಸ್ವಲ್ಪ ಕಷ್ಟ ಇದೆ, ಮಾನಸಿಕ, ಎಲ್ಲದಕ್ಕಿಂತ ಮಾನಸಿಕ ಒಂದು ಕಷ್ಟ ಇದೆ.
ಹ್ಮ್ ಹ್ಮ್
ಅದು ಆ ಆ ಒಂದು ನೊಂದಿರೋ ಮನಸ್ಸು ಏನಿರುತ್ತೆ ಅಥವಾ ಆ ಸಂಕಟ ಏನಿರುತ್ತೆ ಅದು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗೇ ಆಗತ್ತೆ.
ಹ್ಮ್ ಹ್ಮ್
ಆದ್ರೆ ಕೆಲಸ ಸಿಗಲ್ಲ ಅಂತೇನಿಲ್ಲ, ಕೆಲಸ ನನಗೆ ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ ಇದ್ದೇ ಇತ್ತು. ದೇವರು ಅದು ದೇವ್ರು ನೋಡಿ ನನಗೆ ಸಾಬೀತುಪಡಿಸಿದಾನೆ, ಅದು ಕೊಟ್ಟಿದ್ದಾನೆ ನನಗೆ ಕೆಲಸ.
ಸರ್, ಫ್ಯೂಚರಲ್ಲಿ ಇನ್ನೂ ಏನಾದರೂ ಝೀಯಿಂದಾನೆ ಮತ್ತೊಂದು ಯಾವ್ದಾರು ಆಫರ್ ಬಂತು ಅಂತ ಅಂದರೆ, ಸೀರಿಯಲಲ್ಲಿ ಬೇರೆ ಏನ ಏನಾದರೂ ಒಂದು ಆಫರ್ ಬಂತು ಅಂತ ಅಂದರೆ ಮಾಡೋಕ್ಕೆ ರೆಡಿ ಇದ್ದೀರಾ
ನಾನು ಆವಾಗಲೂ ರೆಡಿ ಇದ್ನಲ್ಲ,
ಈಗ ಇನ್ಮೇಲೆ?
ಮಾಡ್ತೀನಿ, ನಾನು ಖಂಡಿತ ಮಾಡ್ತೀನಿ. ನನಗಿನ್ ನಾನು ಹೇಳದ್ನಲ್ಲ, ನನಗೆ ಸಂಬಂಧಗಳು ತುಂಬಾ ಮುಖ್ಯ ರೀ. ಜಗಳಗಳು ಆಗ್ತವೆ ಅಂದ ಖಂಡಿತವಾಗ್ಲು.
ಯಾವತ್ತೂ ಉಳಿಸ್ಕೊಳಕ್ ನೋಡ್ತೀರಾ ನೀವು?
ನಿಮ್ಗೆ ಸಂಬಂಧನೇ ಇಲ್ಲ ರೀ ಅವ್ರಿ, ಆ ಥರ ಇದ್ದೇನು ಪ್ರಯೋಜನ ಇದೆ?
ಹೌದು ಹೌದು. Life is short, make it beautiful.
ಆಮೇಲೆ I have been back stabbed n number of times.
ಹ್ಮ್
ನನಗೆ ತುಂಬಾ ಜನ ಹಿಂದೆಯಿಂದ ಚೂರಿ ಹಾಕಿ, ಹಿಂದೆ ಬೆನ್ ಬೆನ್ನಲ್ಲಿ ಚೂರಿ ಹಾಕಿದ್ದಾರೆ ತುಂಬಾ ಜನ, ತುಂಬಾ ಜನ, ಅದಕ್ಕೆ ಲೆಕ್ಕವೇ ಇಲ್ಲ. ಬಟ್ ಇನ್ನು ಮುಂದೆ ಜೀನ ಜೀ ಜೊತೆಲಿ ಮಾತು ಮಾಡ್ತಿರ್ಬೇಕಾದ್ರೆ ಇನ್ನೂ ಹುಷಾರಾಗಿ ಮಾಡಬೇಕು ಅಷ್ಟೇ.
<laughs> ಅಷ್ಟೇ,
ಇನ್ನೂ ಹುಷಾರಾಗಿ ಅಗ್ರಿಮೆಂಟಲ್ಲೇ ಎಲ್ಲ ಬರ್ಸ್ಕೋಬೇಕು ನಾನು.
ಕರೆಕ್ಟ್.
ಅಗ್ರಿಮೆಂಟಲ್ಲಿ ಏನೇನಿದೆ, ಬರೀ ಮಾತುಕತೆ ಇಲ್ಲ, ಅಗ್ರಿಮೆಂಟಲ್ಲಿ ಅದನ್ನು ಬರ್ಸ್ಕೋಬೇಕು ನಾನು.
ಹಾಂ ಹ್ಮ್
ಬರ್ಸ್ಕೊಂಡು ನನ್ನ ಕೆಲಸ ಮಾಡಬೇಕು.
S S S.